ಬನ್ನಿ ಸ್ನೇಹಿತರೆ, ನಾನು ನಿಮಗೆ ಈಗ ಮಿಷನ್ ವರ್ಕ್ ಮಾಡಿರೋದೊಂದು ವರ್ಕ್ ಬ್ಲೌಸ್ನ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಲೀವ್ಸ್ ಇದು ಕೆಳಗಡೆ ಬಾರ್ಡ್ರ್ ಹಾಕ್ಬಿಟ್ಟು ಪಿಂಕ್ ಪಟ್ಟಿಯಲ್ಲಿ ಪ್ಲಸ್ ಚಿಕ್ಕ ಚಿಕ್ಕ ಫ್ಲವರ್ಗಳ ಹಾಕ್ಬಿಟ್ಟು ಬುಟ್ಟ ಹಾಕಿ ಮೇಲ್ಗಡೆ ಲೈನ್ಸ್ ಹಾಕ್ಬಿಟ್ಟು ಪಿಂಕಲ್ಲಿ ಅದಕ್ಕೆ ಒಂದೊಂದು ಫ್ಲವರ್ನ ಇದು ಮಾಡಿಬಿಟ್ಟು ಕುಂದನ್ನು ಅಟ್ಯಾಚ್ ಮಾಡಿದ್ದಾರೆ. ಗೋಲ್ಡ್ ಕುಂದನ್ನು, ಸಿಲ್ವರ್ ಕುಂದನ್ನು ಅಟ್ಯಾಚ್ ಮಾಡಿದ್ದಾರೆ ಸ್ನೇಹಿತರೆ. ಹಾಗೆ ಇನ್ನೊಂದು ಸ್ಲೀವ್ಸು ಇದು ಅಷ್ಟೇ ಸೇಮು, ನಾನು ಏನು ಈಗ ಹೇಳಿದ್ನೋ ಅದೇ ರೀತಿ ಈ ಸ್ಲೀವ್ಸು ಸಹ ಮಾಡಿದ್ದಾರೆ. ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣುತ್ತೆ. ಇದು ಸಹ ನನಗೆ ಹೊಲಿಯಕ್ಕೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ವಿಡಿಯೋ ನೋಡ್ತಿರೋರು ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ ಸ್ನೇಹಿತರೆ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮಿಂದ ನನಗೊಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಮುಂದೆ ಒಳ್ಳೆ.